Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಅಮಿತ್ ಶಾ ಏನು ಕೇಂದ್ರದ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ಈ ದೇಶದ ಕಾನೂನನ್ನು ಪಾಲನೆ ಮಾಡ್ತಕ್ಕಂಥ ಜವಾಬ್ದಾರಿ ವ್ಯಕ್ತಿಯಾಗಿ ಇವತ್ತು ಅವರು ಅಂಬೇಡ್ಕರ್ ಅವರ ಕುರಿತು ರಾಜ್ಯಸಭೆಯಲ್ಲಿ ಅವಹೇಳನಕಾರಿಯಾಗಿ ಮಾತಾಡಿರ್ತಕ್ಕಂಥದ್ದನ್ನು ತೀವ್ರವಾಗಿ ಖಂಡಿಸುತ್ತಾ ಇವತ್ತು ಉಗ್ರವಾಗಿ ಅವ್ರನ್ನ ಪ್ರತಿಭಟನೆ ಮಾಡುತ್ತಿದ್ದೀವಿ, ಉಗ್ರವಾಗಿ ತೀವ್ರವಾಗಿ ಖಂಡಿಸುತ್ತಿದ್ದೇವೆ. ಇವತ್ತು ಸಂವಿಧಾನದ ಅಡಿಯಲ್ಲಿ ಅವರು ಒಬ್ಬ ಜವಾಬ್ದಾರಿ ಸ್ಥಾನ ತಗೊಂಡು ಇವತ್ತು ಅವರು ಈ ರೀತಿಯಾಗಿ ಮಾತಾಡೋದು ಶೋಭೆ ತರ್ತಕ್ಕಂಥದ್ದಲ್ಲ. ನಮಗೆ ದೇವರುಗಳಿಗಿಂತ ಮುಖ್ಯವಾಗಿ ಇವತ್ತು ಈ ಸಂವಿಧಾನನೇ ನಮಗೆ ಮುಖ್ಯ ಆಗಿದೆ. ಸಂವಿಧಾನದಿಂದ ಎಲ್ಲರೂ ಇಡೀ ದೇಶದ ಪ್ರಜೆಗಳಿಗೆ ರಕ್ಷಣೆ ಇದೆ. ಆ ರಕ್ಷಣೆ ಕೊಡ್ತಕ್ಕಂಥ ಜವಾಬ್ದಾರಿ ಇರ್ತಕ್ಕಂಥವ್ರು ಈ ರೀತಿ ಮಾತಾಡೋದು ಅವರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಕೂಡಲೇ ಆ ಸಚಿವ ಸಂಪುಟದಾಗಿರ್ತಕ್ಕಂಥ ಏನು ಆ ಸ್ಥಾನದಿಂದ ಅವ್ರನ್ನ ವಜಾ ಮಾಡಬೇಕು, ರಾಜೀನಾಮೆ ಕೊಡಬೇಕು. ಜೊತೆಗೆ ಅವ್ರೇನು ಗುಜರಾತ್ನಲ್ಲಿ ಅವ್ರನ್ನ ಗಡಿಪಾರು ಮಾಡಿದ್ರು, ಅದೇ ರೀತಿಯಾಗಿ ಈ ಸ್ಥಾನ ಪಲ್ಲಟನೆ ಮಾಡಿ ಅವ್ರನ್ನ ಗಡಿಪಾರು ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಈ ಸಂಘಟನೆ ಮೂಲಕ ಅವ್ರನ್ನ ನಾವು ಖಂಡನೆ ಮಾಡ್ತಿದ್ದೇವೆ.
ದಲಿತ ಸಂಘರ್ಷ ಸಮಿತಿ ಭೀಮವಾದ ಏನು ಒಂದು ರಾಜ್ಯ ಸಮಿತಿ ಆದೇಶದ ಮೇರೆಗೆ ಕೇಂದ್ರ ಸಚಿವ ಪಾರ್ಲಿಮೆಂಟಿನಲ್ಲಿ 17ನೇ ತಾರೀಕಿನಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವಹೇಳನ ಕಾರ್ಯ ಕುರಿತು ಒಂದು ಸ್ಟೇಟ್ ಕಾಲ್ ಮಾಡಿತ್ತು. ಅದೇ ಕಾರಣಕ್ಕಾಗಿ ಒಂದೇ ಟೈಮು ಎಲ್ಲ ಜಿಲ್ಲೆಯಲ್ಲಿ ಅಮಿತ್ ಶಾ ವಿರುದ್ಧ ಜನತಾ ಪಾರ್ಟಿ ಆಫೀಸ್ ಮುತ್ತಿಗೆ ಹಾಕುವ ಕಾರ್ಯಕ್ರಮ ಇವತ್ತು ಹಮ್ಮಿಕೊಳ್ಳಲಾಗಿತ್ತು. ಇದೇ ಕಾರ್ಯಕ್ರಮಕ್ಕೆ ಇದೇ ಥರ ಅಮಿತ್ ಶಾ ಅವರು ರಾಜೀನಾಮೆ ಕೇಳದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಅವರು ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ನಾವು ಬಾಬಾ ಸಾಹೇಬ್ ನಮ್ಮ ಮನೆಯ ದೇವರು, ನಾವು ಬಾಬಾ ಸಾಹೇಬ ಸರ್ವಸ್ವ, ಬಾಬಾ ಸಾಹೇಬರೇ ನಮಗೆಲ್ಲ ಆದರ್ಶವು ಅನ್ಕೊಂಡಿದ್ದೀವಿ. ಅವರು ದೇವರು ದೇವರು ಒಂದು ಅವರು ನೆನೆಸಲಿ, ಅವರು ದೇವರಿಗೂ ನಾವು ಯಾವತ್ತೂ ಧಿಕ್ಕಾರ ಹೇಳಲ್ಲ. ಆದರೆ ನಮಗೆ ಮನಸ್ಫೂರ್ತಿಯಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಅವಹೇಳನಕಾರಿಯಾಗಿರೋ ಕಾರಣದಿಂದ ಅವ್ರನ್ನ ಕೂಡಲೇ ರಾಜೀನಾಮೆ ಕೊಡಬೇಕಂತೇಳಿ ಒತ್ತಾಯಿಸಿ ಈ ರಾಜೀನಾಮೆ ಈ ಹೋರಾಟದ ಮುಖಾಂತರ ಕೊಡದೆ ಹೋದರೆ ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚುವಾಗಿ ಉಗ್ರ ಹೋರಾಟ ಮಾಡಲಾಗುತ್ತದೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಕಪ್ಪಲ್ ಓಂಕಾರಪ್ಪ, ರಾಜ್ಯ ಸಂಘಟನಾ ಸಂಚಾಲಕರು ಭೀಮವಾದ.
Ballari ಜಿಲ್ಲೆಯ ಸಂಚಾಲಕರು. ಏನ್ 17ನೇ ತಾರೀಕು ಪಾರ್ಲಿಮೆಂಟ್ ನಲ್ಲಿ ಅಮಿತ್ ಶಾ ಅವರು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಜಪ ಮಾಡೋ ಬದಲು ದೇವ್ರ ಜಪ ಮಾಡಿದ್ರೆ ಸ್ವರ್ಗ ಸಿಕ್ತಿತ್ತು ಅಂತ ಹೇಳ್ತಾರೆ. ಅಮಿತ್ ಶಾ ಅವ್ರದ್ದು ಈ ಒಂದು ಇದರಿಂದ ಅವ್ರ ಮನಸ್ಥಿತಿ ಏನ್ ಅನ್ನೋದು ಎತ್ತಿ ಹಿಡಿತಾ ಇದೆ, ಗೊತ್ತಾಗ್ತಾ ಇದೆ ಅವ್ರಿಗೆ ಏನ್ ಅನ್ನೋದು. ಹಾಗಾಗಿ ಅವರು ಮನಸ್ಥಿತಿನ ಅರ್ಥ ಬದಲಾಯಿಸ್ಕೊಂಡು ಮುಂದಿನ ದಿನದಲ್ಲಿ ಚೆನ್ನಾಗಿದ್ರೆ ಸರಿ ಹೋಯ್ತು. ಇಲ್ಲ ಅಂದ್ರೆ ದಲಿತರೆಲ್ಲ ಒಂದಾಗ್ಬಿಟ್ಟು ಅವ್ರನ್ನ ಅಟ್ಟಾಡ್ಸಿ ಅಟ್ಟಾಡ್ಸಿ ಹೊಡಿಯೋದಂತೂ ಗ್ಯಾರಂಟಿ.
ಭಾರತದ ಪ್ರಜಾಪ್ರಭುತ್ವದಲ್ಲಿ ಇರ್ತಕ್ಕ ಸೂಚ್ಯಂಕ ಎಷ್ಟು ಕಡಿಮೆ ಆಗಿದೆ, ಅದು ಭಾಳ ಪಾತಾಳಕ್ಕೆ ಹೋಗಿದೆ. ಭ್ರಷ್ಟಾಚಾರದಲ್ಲಿ ಅತಿ ಹೆಚ್ಚಾಗ್ತಾ ಇದೆ, ಅದು ಬಗ್ಗೆ ಅವರು ಚರ್ಚೆ ಮಾಡ್ತಾ ಇಲ್ಲ. ಆಮೇಲೆ ರೂಪಾಯಿ ಮೌಲ್ಯ ಇವತ್ತು ಪಾತಾಳಕ್ಕೆ ಕುಸಿತಾ ಇದೆ, ಹಣದುಬ್ಬರ ಜಾಸ್ತಿ ಆಗ್ತಾ ಇದೆ. ಎಲ್ಲ ವಿಚಾರದಲ್ಲಿ ಇವತ್ತು ಕೇಂದ್ರ ಸರ್ಕಾರ ಸಂಪೂರ್ಣ ವಿಫಲ ಆಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ, ವಿನಾಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ತಂದು ಇವತ್ತು ತಮ್ಮ ವೈಫಲ್ಯಗಳನ್ನು ಮುಚ್ಕೊಳ್ಳೋಕೆ ಇವತ್ತು ಬಾಬಾ ಸಾಹೇಬ್ ಬಳಸ್ಕೊಳ್ತಿದ್ದಾರೆ. ಇದು ಇವತ್ತಿಂದಲ್ಲ, ವೀರ ಸಾವರ್ಕರಿಂದ ಹಿಡಿದು ಇವತ್ತಿನ ಮೋದಿವರೆಗೆ ಇದು ನಡೀತಾ ಇದೆ. ಈ ದೇಶದ ಯುವ ಜನತೆ ಮತ್ತು ಈ ದೇಶದ ಪ್ರಜ್ಞಾವಂತ ಜನತೆ ಅವರ ಆಡಳಿತವನ್ನು ಗಮನಿಸ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ಮುಂದುವರೆದರೆ ಭಾರತದಲ್ಲಿ ಭಾರತೀಯ ಜನತಾ ಪಕ್ಷ ಉಳಿಗಾಲ ಮುಂದೊಂದಿನ ಇರುವುದು ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ. ಉದ್ದೇಶ ಇಷ್ಟೇ, ಅಮಿತ್ ಶಾ ಅವರು ತಮ್ಮ ಹೇಳಿಕೆ ಹಿಂಪಡೆದು ರಾಜೀನಾಮೆ ಕೊಡಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.